ನಮಸ್ಕಾರ doctor Anjanappa. H M P V ಬಗ್ಗೆ ವೈರಸ್ ಬಗ್ಗೆ ನಾನು ಆಗಲೇ ಮಾತಾಡ್ತಿದ್ದೆ. ಸೊ ಮಕ್ಕಳು ಒಂದು ಟಾರ್ಗೆಟ್ಟು. ಅದು ಬಿಟ್ಟರೆ ನೋಡಿ, ಯಾವತ್ತು ಮನುಷ್ಯನಿಗೆ ಇಮ್ಯುನಿಟಿ ಇಮ್ಯುನಿಟಿ ಅಂದರೆ ನಿಮಗೆ ಭಾಳ ಜನ ಕನ್ಫ್ಯೂಷನ್ ಆಗುತ್ತೆ, ಏನು ಇಮ್ಯೂನ್ ಪವರು, ಏನು ಜಾಸ್ತಿ ಕುಡಿದ್ರೆ ಇಮ್ಯುನಿ ಏನೂ ಇಲ್ಲ. ಭಾಳ ಸರಳವಾಗಿ ಹೇಳ್ತೀನಿ, ಸೀಸನಲ್ ಫ್ರೂಟ್ಸು, ಸೀಸನಲ್ ವೆಜಿಟೇಬಲ್ಸು. ಅಮ್ಮ ಮಾಡಿದ ಅಡುಗೆನ ಹೊಟ್ಟೆ ತುಂಬ ಊಟ ಮಾಡಿ, ಹೆಂಡ್ತಿ ಮಾಡಿದ್ದ ಅಡುಗೆನ ಸುಖವಾಗಿ ಊಟ ಮಾಡಿ, ಅಷ್ಟು ಸಾಕು. ನೀವು ಸುಮ್ಮನೆ ಮಾರ್ಕೆಟ್ನ ಬರುವಂಥ ನೂರೆಂಟು ಅಡ್ವರ್ಟೈಸ್ಮೆಂಟ್ಗಳಿಗೆ ಬಲಿಯಾಗಿ ನಿಮ್ಮ ಜೋಬ್ ಖಾಲಿ ಮಾಡ್ಕೋಬೇಡಿ, ಇಷ್ಟಂತೂ ಸತ್ಯ. ಅದಾದಮೇಲೆ ನೀವು ಯಾರ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು ಅಂದರೆ ಮಕ್ಕಳಾಯಿತು, ಅದ್ರ ಜೊತೆಗೆ ಹಿರಿಯರು, ಅವ್ರಿಗೂ ಇನ್ ಇಮ್ಯುನಿಟಿ ಕಡಿಮೆ ಇರುತ್ತೆ. ಸಕ್ಕರೆ ಕಾಯಿಲೆ ಇರೋರು, ಅನ್ಕಂಟ್ರೋಲ್ ಡಯಾಬಿಟಿಸ್ ಇರೋರು, ಕ್ಯಾನ್ಸರ್ಗೆ ಔಷಧಿ ತೊಗೊಳ್ತಾ ಇರೋರು, ಬೇರೆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗೆ ಸ್ಟೀರಾಯ್ಡ್ ತೊಗೋತಿರ್ತಾರೆ, ಇಂಥವ್ರಿಗೆ ಎಲ್ಲರೂ ಕೂಡ. ಅದ್ರೊಳಗೆ ಹಿರಿಯರು ಬೆಳಗ್ಗೆ ಥಂಡಿ ಒಳಗೆ ಎದ್ದು ವಾಕಿಂಗ್ ಹೋಗ್ತಾರೆ, ಅದನ್ನು ಆದಷ್ಟು ಸೂರ್ಯ ರಶ್ಮಿ ಬರೋರ್ಗು ಹೋಗಬೇಡಿ ಅಂತ ಹೇಳ್ಬೇಕು. ಹೊರಗಡೆ ಹೋದರೆ ಮಫ್ಲರ್ ಕಟ್ಕೊಂಡು ಕಿವಿ ಒಳಗೊಂದು ಕಾಟನ್ ಇಟ್ಕೊಂಡು ಥಂಡಿಗೆ ಎಕ್ಸ್ಪೋಸ್ ಆಗ್ದಂಗೆ ನೋಡಿಕೊಂಡ್ರೆ ಈ ಕಾಯಿಲೆಯಿಂದ ಬಚಾಗ್ಬಹುದು. ಬಟ್ ಯಾವ ನೀವು ಇವು ನೋಡಿ, ಇವೆಲ್ಲ ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಅಂದೆ. ಅಂದರೆ ಜ್ವರ ಬಂದ ತಕ್ಷಣನೇ ಡಾಕ್ಟ್ರ್ ಹತ್ರ ಹೋಗ್ಬೇಕು ಅಂತ ಏನಿಲ್ಲ. ಡಾಕ್ಟ್ರುಗಳ ಹತ್ರ ನೀವು ಯಾವಾಗ ಹೋಗ್ಬೇಕು ಅಂದರೆ one or two days or three days ಅಷ್ಟರೊಳಗೂ ಕಡಿಮೆ ಆಗಲಿಲ್ಲ, ಜ್ವರ ಯಾಕೋ ತೀವ್ರತೆ ಜಾಸ್ತಿ ಆಯಿತು, ಮಗುಗೆ ಯಾಕೋ ಫಿಟ್ಸ್ ಬರ್ತಾ ಇದೆ, ದೊಡ್ಡವ್ರು ಯಾಕೋ ತೀವ್ರ ಜೀವ ಕಳೆದೋದಂಗೆ ಆಗ್ತಾರೆ, ಅಂಥವ್ರನ್ನ ಅವಾಗ ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಅಥವಾ ಡಾಕ್ಟ್ರು. ಮೊದ್ಲಂಗೆ ಕೋವಿಡ್ ಬಂದ ತಕ್ಷಣ I C U ಹುಡುಕು, ಆಂಬುಲೆನ್ಸ್, ಆ ಆ ಪರಿಸ್ಥಿತಿ ಈ ವೈರಸ್ನಲ್ಲಿ ಬರೋದಿಲ್ಲ. ಬಂದರೂ ಹೆದರ್ಕೊಳ್ಳೋವಂಥದ್ದೇನಿಲ್ಲ. ಆದಷ್ಟು ನೀವು ಬಂಡಧೈರ್ಯ ಮಾಡಿ ಏನೂ ಆಗಲ್ಲ ಬಿಡು ಅನ್ನೋದನ್ನು ಫಸ್ಟ್ ಮರ್ತು ಬಿಡಿ. ಯಾಕಂದರೆ ನನ್ನ ಪ್ರೊಫೆಷನ್ ಇರೋದೇ ನಿಮ್ಮಂಥವ್ರಿಗೆ ನೋಡ್ಕೊಳ್ಳಿಕ್ಕೆ. ಅದರಿಂದ ದಯವಿಟ್ಟು two or three or four days ಆದಮೇಲೆ ನಿಮ್ಗೆ ಜ್ವರ ಕಡಿಮೆನೇ ಆಗ್ತಿಲ್ಲ ಅಂದರೆ ಅದು ಯಾಕೆ ಹಂಗಾಗುತ್ತೆ ಅಂದರೆ ವೈರಲ್ ಇನ್ಫೆಕ್ಷನ್ ಒಳಗೆ ಸೂಪರ್ ಆಡೆಡ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ, ನ್ಯೂಮೋನಿಯಾ ಆಗುತ್ತೆ. ಇದು ಅವಲೇ it's A meta pneumo virus ಅಂದು ನಾವು. ನ್ಯೂಮೋನಿಯಾ ಅಂದರೆ ನೋಡಿ, ಈ ಭಾಳ ಸಾರಿ ಅಪ್ಪರ್ ರೆಸ್ಪಿರೇಟರಿ, ಮೂಗು, ಗಂಟ್ಲು, ಕಿವಿಗೆ ಅಷ್ಟೇ ಇರುತ್ತೆ ಇದು. ಆದರೆ ಅದು ಅದರಿಂದ ಕೆಳಗಡೆ ಹೋದರೆ ನಮ್ಮ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಆದರೆ ನಮ್ಮ ಲಂಗ್ಸು ಬೆಲೂನ್ ಥರ ಇರ್ತವೆ, ಆದರೆ ಅದು ಸಾಲಿಡ್ ಆಗಿಬಿಡುತ್ತೆ, ಕಫ ಸೇರ್ಕೊಂಡ್ಬಿಡುತ್ತೆ. ಅದನ್ನು ನಾವು ನ್ಯೂಮೋನಿಯಾ ಅಂತೀವಿ. ನ್ಯೂಮೋನಿಯಾ ಇದ್ದ ಪೇಷಂಟ್ನ ನೀವು ಮನೇಲಿ ಟ್ರೀಟ್ ಮಾಡೋಕ್ಕಾಗಲ್ಲ, ಅದು ಹಾಸ್ಪಿಟ್ಲಲ್ಲೇ ಇರಬೇಕು. I C ಯುನು ಬೇಕು ಅಂತಲ್ಲ, ಗುಡ್ ಅಬ್ಸರ್ವೇಷನ್ ಇರಬೇಕು. ಏನಾದ್ರು ಔಟ್ ಹೆಚ್ಚು ಕಮ್ಮಿ ಆದರೆ ವೆಂಟಿಲೇಟರ್ ಬೇಕು, ಇಂಟ್ಯೂಬೇಷನ್ ಬೇಕು. ಇಂಥ ಪೇಷಂಟ್ಗಳಿಗೆ ಅಪರೂಪದಲ್ಲಿ ಆಗುತ್ತೆ. ಆ ಸಮಯದಲ್ಲಿ ಕರ್ಕೊಂಡೋದ್ರೆ ಆಂಟಿಬಯೋಟಿಕ್ಕು, I V fluids. ಮಗು ತುಂಬ ಸುಸ್ತಾಗಿ ಡಿಹೈಡ್ರೇಟ್ ಆಗಿಬಿಡುತ್ತೆ. ಯಾಕಂದರೆ ಈ ಕಾಯಿಲೆಯಲ್ಲಿ ಹೈಡ್ರೇಷನ್ ಇಂಪಾರ್ಟೆಂಟ್. ಅದಕ್ಕೆ ಆಗಿಂದಾಗೆ ಕಾಯಿಸಿದ ನೀರನ್ನು ಅಥವಾ ಕಾಯಿಸಿ ಆರಿಸಿದ ನೀರನ್ನು ಕುಡಿಸ್ಬೇಕು. ಕುಡಿಯೋಕ್ಕಾಗ್ತಾ ಇಲ್ಲ, ವಾಂತಿ ಬಂದಂಗೆ ಆಗುತ್ತೆ, ತಗೊಳ್ತಿಲ್ಲ ಅಂದಾಗೆ I V fluids ಬೇಕಾಗತ್ತೆ. ಅದರಿಂದ ದಯವಿಟ್ಟು ಬಿಗಿನಿಂಗಲ್ಲಿ ಗಾಬರಿ ಆಗಬೇಡಿ. ಒಂದು ಟೂ ತ್ರೀ ಡೇಸ್ ಆದಮೇಲೆ ನಿಮ್ಮ ಫ್ಯಾಮಿಲಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಆಮೇಲೆ ಬೇಕಾದಷ್ಟು ಹಾಸ್ಪಿಟ್ಲ್ಗಳಿದ್ದಾವೆ. ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದೆ, ಕೆಂಪೇಗೌಡ ಹಾಸ್ಪಿಟ್ಲ್ ಇದೆ, ಬೌರಿಂಗ್ ಹಾಸ್ಪಿಟ್ಲ್ ಇದೆ, ಕೆ ಸಿ ಜನರಲ್ ಹಾಸ್ಪಿಟ್ಲ್ ಇದೆ. ಸೊ ಅದರಿಂದ ನೀವೇ ದೊಡ್ಡ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ, ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗಿ ತುಂಬ ದುಡ್ಡು ಖರ್ಚು ಮಾಡೋಂಥ ನೆಸೆಸಿಟಿ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಈ ಫೆಸಿಲಿಟಿ ಇರೋದ್ರಿಂದ ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ನಮಸ್ಕಾರ.